ನಮಸ್ಕಾರ, ನ್ಯೂಸ್ ಅಟ್ ಟ್ವೆಲ್ ಪಿ ಎಂಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಬೆಂಗಳೂರಿನಲ್ಲಿ ಇಬ್ಬರು ಮನೆಗಳ್ಳರನ್ನ ಬಂಧಿಸಲಾಗಿದೆ. Kumaraswamy Layout ಪೊಲೀಸರಿಂದ ಇಬ್ಬರನ್ನ ಬಂಧಿಸಲಾಗಿದೆ. ಎರಡು ಲಕ್ಷಕ್ಕೆ ಅಂತ ಬಂದಿದ್ರು ಈ ಕಳ್ಳರು, ಎರಡು ಕೋಟಿ ಕಳವನ್ನ ಮಾಡಿದ್ದಾರೆ. ಯಾಕೆ ಎರಡು ಲಕ್ಷಕ್ಕೆ ಬಂದಿದ್ರು ಕಳ್ಳತನ ಮಾಡ್ಲಿಕ್ಕೆ ಅನ್ನೋದಕ್ಕೂ ಕೂಡ ರೀಸನ್ ಇದೆ. ಸುನೀಲ್, ದಿಲೀಪ್ ಬಂಧಿತ ಆರೋಪಿಗಳು ಬೆಂಗಳೂರಿನ Kumaraswamy Layoutನಲ್ಲಿ ಕಳ್ಳತನವನ್ನ ಮಾಡಿದ್ದಾರೆ. ಸಾಗರ್ ಆಸ್ಪತ್ರೆ ಬಳಿಯ ಮನೆಯಲ್ಲಿ ನಡೆದಿದ್ದಂತ ಕಳ್ಳತನ ಇದು. ಮಧ್ಯಪ್ರದೇಶ ಮೂಲದ ಸಂದೀಪ್ ಲಾಲ್ ಮನೆಯಲ್ಲಿ ಕಳ್ಳತನ ನಡೆದಿತ್ತು. ಜೈಲಿನಲ್ಲಿ ಪರಿಚಯವಾಗಿದ್ದಂತ ಸುನೀಲ್ ಹಾಗೂ ದಿಲೀಪ್ ಸಂದೀಪ್ ಲಾಲ್ ಕೆಲಸದ ನಿಮಿತ್ತ ಚೆನ್ನೈಗೆ ತೆರಳಿದ್ದ ವೇಳೆ ಕಳ್ಳತನವನ್ನ ಮಾಡಿದ್ದಾರೆ. ಲಾಯರ್ ಫೀಸ್ ಅನ್ನ ಕೊಡ್ಲಿಕ್ಕೋಸ್ಕರ ಎರಡು ಲಕ್ಷವನ್ನ ಕಟ್ಟಬೇಕಾಗಿತ್ತು. ಲಾಯರ್ ಫೀಸು ಎರಡು ಲಕ್ಷವನ್ನ ಅದನ್ನು ಕೊಡ್ಬೇಕಾಗಿದ್ದಂತ ಹಿನ್ನೆಲೆಯಲ್ಲಿ ಮನೆ ಕಳ್ಳತನಕ್ಕೆ ಇಳಿದಿದ್ರು. ಮನೆ ಬೀಗ ಹೊಡೆದು ಒಳ ಹೋಗಿದ್ದವರಿಗೆ ಕಂಡಿತ್ತು ಚೀಲಗಳಲ್ಲಿ ತುಂಬಿಟ್ಟಿದ್ದಂತ ಕೋಟಿ ಕೋಟಿ ಹಣ. ಹಣ ಕದ್ದು ಚೀಲಗಳನ್ನ ಬದಲಾಯಿಸಿದ್ರು ಆರೋಪಿಗಳು. ಲಕ್ಷ ಲಕ್ಷ ಹಂಚಿಕೊಳ್ಳುವ ಬದಲು ಗೊಡ್ಡೆ ಮಾಂಸದಂತೆ ಹಣವನ್ನ ಹಂಚಿಕೆ ಮಾಡಿಕೊಂಡಿದ್ದಾರೆ ಆರೋಪಿಗಳು. ಹಣ ಕದ್ದ ವಾರದಲ್ಲಿ ಸಣ್ಣ ಪುಟ್ಟ ಸಾಲಗಳು, ಕೈ ಸಾಲಗಳೆಲ್ಲ ಇದ್ವಲ್ಲ, ಅದನ್ನ ತೀರ್ಸ್ಕೊಂಡಿದ್ದಾರೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಬಂಧಿತರಿಂದ ಒಂದು ಪಾಯಿಂಟ್ ಏಳು ಆರು ಕೋಟಿ ರೂಪಾಯಿ ನಗದು ಹಾಗೂ ನೂರ ಎಂಬತ್ತೆಂಟು ಗ್ರಾಂ ಚಿನ್ನಾಭರಣವನ್ನ ವಶಕ್ಕೆ ಪಡೆಯಲಾಗಿದೆ. ಎರಡು ಲಕ್ಷ ಕದಿಯಕ್ ಬಂದಿದ್ದಂಥವ್ರಿಗೆ ಎರಡು ಕೋಟಿ ಸಿಗುತ್ತೆ ಅಂದ್ರೆ ಲೆಕ್ಕ ಹಾಕಿ, ದೊಡ್ಡ ಅಮೌಂಟ್ ಸಿಕ್ಕಿದೆ. ಅದಾದ್ಮೇಲೆ ಇಬ್ರು ಹಂಚ್ಕೊಂಡಿದ್ದಾರೆ. ಹಂಚ್ಕೊಂಡಾದ್ಮೇಲೆ ಲಾಯರ್ಗೆ ಎರಡು ಲಕ್ಷ ರೂಪಾಯಿ ಕೊಡಬೇಕು ಅಂತ ಅವ್ರ ಮನೆ ಕಳ್ಳತನಕ್ಕೆ ಇಳ್ದಿದ್ದಂಥದ್ದು. ಆಮೇಲೆ ಸಾಲ ಸೋಲ ಏನ್ ಮಾಡ್ಕೊಂಡಿದ್ರು ಅದೆಲ್ಲವನ್ನು ತೀರ್ಸ್ಕೊಂಡಿದ್ದಾರೆ. ಅದಾದ್ಮೇಲೆ ಫೈನಲಿ ಪೊಲೀಸರಿಗೆ ಗೊತ್ತಾಗಿರೋದು. ನಿಮ್ಗೆ ತೋರಿಸ್ತಾ ಇದೀವಿ ಚಿನ್ನಾಭರಣ ಸಿಕ್ಕಿರುವಂಥದ್ದನ್ನ ಕೂಡ, ಉಂಗುರಗಳು, ಆಭರಣಗಳು, ಅದರ ಜೊತೆಗೆ ಒಂದು ಪಾಯಿಂಟ್ ಏಳು ಆರು ಕೋಟಿ ರೂಪಾಯಿ ಹಣವನ್ನ ಕೂಡ ರಿಕವರಿ ಮಾಡಲಾಗಿದೆ.
ಗಾಡಿಗಳಿದೆ ಹಿಂದೆ, ಆಚೆ ಹುಷಾರು.
Kumaraswamy Layoutನಲ್ಲಿ ಕಳ್ಳತನ ಕೇಸ್ಗೆ ಸಂಬಂಧಪಟ್ಟಂತೆ ಫಿಂಗರ್ ಪ್ರಿಂಟ್ ಮೂಲಕ ಸಿಕ್ಕಿ ಬಿದ್ದಿದ್ದು ಈ ಕಳ್ಳರು. ಹಣ ಕದ್ದು ಮಲೈ ಮಹದೇಶ್ವರ ಬೆಟ್ಟದಲ್ಲಿ ಅವತ್ಕೊಂಡಿದ್ರು. ಹಣ ಕದ್ದಾದ್ಮೇಲೆ ಮಲೈ ಮಹದೇಶ್ವರ ಬೆಟ್ಟದಲ್ಲಿ ಅವತ್ಕೊಂಡಿದ್ರು. ಫಿಂಗರ್ ಪ್ರಿಂಟ್ ನ ಮುಖಾಂತರ ಈ ಕಳ್ಳರನ್ನ ಸೆರೆ ಹಿಡಿಯಲಾಗಿರೋದು. ಸುನಿಲ್ ಅಟ್ಟ ತೋರೆ ಮಂಡ್ಯ ಮೂಲದವನು ಇವನು. ದಿಲೀಪ್ ಮಾಗಡಿಯ ಸೀಗೆಹಳ್ಳಿ ಅವನು. ಈ ಹಿಂದೆ ಕಳ್ಳತನ ಮಾಡಿ ಅರೆಸ್ಟ್ ಆಗಿದ್ದ ಸುನಿಲ್. ಜೈಲಿನಲ್ಲಿ ಫ್ರೆಂಡ್ಸ್ ಆಗಿದ್ರು ಸುನಿಲ್ ಮತ್ತು ದಿಲೀಪ್, ಇಬ್ರು ಕಳ್ಳರು ಫ್ರೆಂಡ್ಸ್ ಆಗಿದ್ದಾರೆ. ಅಲ್ಲಿ ಡ್ರಗ್ ಕೇಸ್ನಲ್ಲಿ ಜೈಲು ಸೇರಿದ್ದ ದಿಲೀಪ.
ನಿನ್ನ ಜೀವನ ಬದಲಾಯಿಸ್ತೀನಿ ಬಾ ಅಂತ ಪುಸ್ಲಾಯಿಸಿದ್ದ ಸುನಿಲ್. ನಿನ್ ಜೀವನ ಬದಲಾಯಿಸ್ತೀನಿ ಬಾರಪ್ಪ ನನ್ನ ಜೊತೆ ಅಂತ ಸರಿಯಾಗಿ ಬದಲಾಯಿಸಿದಾನೆ. ಜೈಲಿಂದ ಹೊರ ಬಂದ ಮೇಲೆ ಕಳ್ಳತನಕ್ಕೆ ಪ್ಲಾನ್ ಮಾಡಿದ್ರು. ಆಗ ಇಬ್ಬರ ಕಣ್ಣಿಗೆ ಬಿದ್ದಿದ್ದಂತ ವೃದ್ಧ ಸಂದೀಪ್ ಲಾಲ್ ಹದಿನೈದು ದಿನ ಸಂದೀಪ್ ಲಾಲ್ರನ್ನ ಫಾಲೋ ಮಾಡಿದ್ರು ಈ ಆರೋಪಿಗಳು. ಪ್ಲಾನ್ ಮಾಡಿ ಎರಡು ಕೋಟಿಗೂ ಹೆಚ್ಚು ಹಣ ಚಿನ್ನವನ್ನ ಕದ್ದು ಎಸ್ಕೇಪ್ ಆಗಿದ್ರು. ಬಟ್ ಆ ಸಂದೀಪ್ ಲಾಲ್ ಯಾಕೆ ಎರಡು ಕೋಟಿ ಮನೇಲಿ ಇಟ್ಕೊಂಡಿದ್ರು, ಅದು ಕೂಡ ಪ್ರಶ್ನೆನೆ. ಇದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅದಕ್ಕೂ ಮುಂಚೆ ನಿಮ್ಗೆ ತೋರಿಸ್ತಾ ಇದೀವಿ ಆ ಇಬ್ರು ಕಳ್ಳರು ಯಾರು ಅನ್ನುವಂಥದ್ದನ್ನ ಗಮನಿಸ್ತಾ ಇದ್ದೀರಾ. ಒಬ್ಬನ ಜೀವನವನ್ನೇ ಚೇಂಜ್ ಮಾಡ್ತೀನಿ ಅಂತ ಕರ್ಕೊಂಡೋಗಿ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ಬಿಟ್ಟಿದ್ದಾನೆ ಇಲ್ಲಿ ದಿಲೀಪ್ ಅನ್ನೋನು, ಮಾಗಡಿ ತಾಲೂಕಿನ ಸೀಗೆಹಳ್ಳಿ ಅವನು. ಒಬ್ಬ ಡ್ರಗ್ಸ್ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದ, ಇನ್ನೊಬ್ಬ ಕಳ್ಳತನ ಕೇಸಲ್ಲಿ ಸಿಕ್ಕಾಕೊಂಡಿದ್ದ. ಡ್ರಗ್ಸ್ ಕೇಸಲ್ಲಿ ಸಿಕ್ಕಾಕೊಂಡಿದ್ನಲ್ಲ ಅವನ್ನ ನಿನ್ ಜೀವನ ಬದಲಾಯಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗಿದ್ದಾನೆ. ಫುಲ್ ಬದಲಾಯಿಸಿದ್ದಾನೆ. ಬದಲಾಯಿಸಕ್ ಹೋದಾಗ ಎರಡು ಕೋಟಿ ಸಿಕ್ಕರೆ ಸುಮ್ಮನಿರ್ತಾನ? ಆಸೆ ಬೇರೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸೊ ಮಂಜು, ಮನೆ ಕಳ್ಳತನ ಮಾಡಿದಂತ ಸಂದರ್ಭದಲ್ಲಿ ಎರಡು ಕೋಟಿ ಸಿಕ್ಕಿದೆ, ಫುಲ್ ಲಾಟ್ರಿ ಹೊಡೆದಂಗ ಆಗಿತ್ತು. ಓಕೆ, ಎರಡು ಕೋಟಿ ಹಾರ್ಡ್ ಕ್ಯಾಶ್ ಅನ್ನು ಯಾಕೆ ಇಟ್ಕೊಂಡಿದ್ರು ಆ ಸಂದೀಪ್ ಲಾಲ್ ಅಂತ? ಏನ್ ಕೆಲಸ ಮಾಡ್ತಾ ಇದ್ದಾರೆ? ಅದು ಅಜ್ಜ ಬೇರೆ.
ಪೃಥ್ವಿ, ಈ ಕೇಸಿನ ಸಾರಾಂಶದ ಬಗ್ಗೆ ಪ್ರತಿಯೊಂದು ಇಂಚಿಂಚು ಮಾಹಿತಿಯನ್ನ ಬಿಚ್ಚಿಡ್ತಾ ಹೋಗ್ತೀವಿ. ಏನಂತ ಹೇಳಿದ್ರೆ, ಮೊದಲಿಗೆ ದಿಲೀಪ್ ಏನಿದ್ದಾನೆ ಈತ ಒಂದು ಕೇಸ್ನಲ್ಲಿ ಜೈಲಿಗೆ ಸೇರ್ತಾನೆ, ಸೆಂಟ್ರಲ್ ಜೈಲಲ್ಲಿ ಇರ್ತಾನೆ. ನಂತರ ಸುನಿಲ್ ಎ ಒನ್ ಆರೋಪಿ ಏನಿದ್ದಾನೆ ಆತ ಕೂಡ ಜೈಲಿಗೆ ಸೇರ್ತಾನೆ. ಇಬ್ಬರು ಕೂಡ ಪರಸ್ಪರ ಒಂದು ಊಟ ಬಡಿಸುವಾಗಾದ್ರೆ ಇಬ್ರು ಕೂಡ ಅಕ್ಕಪಕ್ಕ ನಿಂತ್ಕೊಂಡು ಜೈಲಿನಲ್ಲಿ ಇರ್ತಕ್ಕಂಥ ಕೈದಿಗಳಿಗೆ ಊಟ ಬಡಿಸ್ಬೇಕಾದ್ರೆ ಫ್ರೆಂಡ್ಶಿಪ್ ಅನ್ನ ಬೆಳೆಸ್ತಾರೆ. ಆ ಫ್ರೆಂಡ್ಶಿಪ್ ಅನ್ನ ಬೆಳೆಸಾದ್ಮೇಲೆ ಜೈಲಿನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ರು ಕೂಡ ಪರಿಚಯ ಮಾಡ್ಕೊಂತಾನೆ. ಸುನೀಲ್ ಹಾಗೂ ದಿಲೀಪ್ ನಡುವೆ ಒಂದು ಮಾತುಕತೆ ನಡೆಯುತ್ತೆ. ಹೊರಗಡೆ ಬಂದಾದ ನಂತರ ದಿಲೀಪ್ ಹೇಳ್ತಾನೆ ಸುನೀಲ್ಗೆ, ನಿನ್ನ ಒಂದು ಜೀವನವನ್ನ ಹಿಸ್ಟ್ರಿಯನ್ನೇ ನಾನು ಚೇಂಜ್ ಮಾಡ್ತೀನಿ, ನನ್ನ ಜೊತೆ ಫ್ರೆಂಡ್ಶಿಪ್ ಅನ್ನ ಬೆಳೆಸು ಅಂತ ಹೇಳ್ತಾರೆ. ಅದಾದ ನಂತರ ಎ ಒನ್ ಆರೋಪಿ ಆದಂಥ ದಿಲೀಪ್ ಮೂಲತಃ ಮಂಡ್ಯದವನು, ಸುನೀಲ್ ಮೂಲತಃ ಏನೊಂದು ಮಾಗಡಿ ರಸ್ತೆಯಲ್ಲಿರ್ತಕ್ಕಂಥ ಒಂದು ಸೀಗೆಹಳ್ಳಿ ಮಾಚೋಹಳ್ಳಿ ಬಳಿ ಇರ್ತಕ್ಕಂಥ ಒಂದು ಹಳ್ಳಿಯಲ್ಲಿರ್ತಾರೆ. ಇಬ್ರು ಕೂಡ ಫ್ರೆಂಡ್ಸ್ ಆಗಿ ಬರ್ತಾರೆ. ಜೈಲಿಂದ ಬಂದು ಸುಮಾರು ಹದಿನೈದರಿಂದ ಇಪ್ಪತ್ತು ದಿನಗಳ ಜಾಸ್ತಿನೇ ಆಗಿರುತ್ತೆ. ನಂತರ Kumaraswamy Layout ಬಳಿ ಇರ್ತಕ್ಕಂಥ ಸಾಗರ್ ಆಸ್ಪತ್ರೆ ಬಳಿ ಒಂದು ಮನೆಯನ್ನ ನೋಡ್ತಾರೆ. ಆ ಮನೆಯಲ್ಲಿ ಸುಮಾರು ಹದಿನೈದರಿಂದ ಹದಿನೆಂಟು ದಿನ ಆ ಒಂದು ಮನೆಯನ್ನ ವಾಚ್ ಮಾಡ್ತಾರೆ. ಆ ವಾಚ್ ಮಾಡ್ಬೇಕಾದ್ರೆ ಕೇವಲ ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು ಬರೀ ಒಬ್ರು ವಯಸ್ಸಾಗಿರ್ತಕ್ಕಂಥ ವೃದ್ಧ ಅಜ್ಜ ಅಂತಾನೆ ಹೇಳ್ಬೋದು. ಸುಮಾರು ಅರವತ್ತೈದರಿಂದ ಎಪ್ಪತ್ತು ವರ್ಷ ಆತ ನಡೆಯೋದು ಕೂಡ ತುಂಬಾ ಕುಂಟ್ಕೊಂಡು ನಡೀತಾನೆ. ಇದನ್ನ ಅಬ್ಸರ್ವೇಷನ್ ಅಲ್ಲಿ ಸುನೀಲ್ ಹಾಗೂ ದಿಲೀಪ್.
ಎಕ್ಸಾಕ್ಟ್ಲಿ ಚಂದ್ ಮಂಜು, ನನ್ನ ಪ್ರಶ್ನೆ ಅದೇ, ಆ ವಯಸ್ಸಾದಂತ ಅಜ್ಜನ ಮನೆಯಲ್ಲಿ ಎರಡು ಕೋಟಿ ಯಾಕಿತ್ತು ಅಂತ, ಏನ್ ಕೆಲಸ ಮಾಡ್ತಿದ್ದಾರೆ ಆ ಅಜ್ಜ ಅಂತ?
ಖಂಡಿತವಾಗ್ಲ ಖಂಡಿತವಾಗ್ಲೂ ಅಲ್ಲಿಗೂ ಅಲ್ಲಿಗೂ ಹೇಳ್ತೀನಿ. ಈತ ಒಂದು ಆ ಮನೆಗೆ ಎಂಟ್ರಿ ಆಗ್ತಾರೆ, ಕೇವಲ ಲಾಯರ್ ಫೀಸ್ ಕಟ್ಟೋದಕ್ಕೆ ಎರಡು ಲಕ್ಷ ರೂಪಾಯಿಗೆ ಅಂತ ಮನೆ ಒಳಗಡೆ ಹೋಗ್ತಾರೆ. ಆದರೆ ಆ ದುಡ್ಡು ಹೇಗೆ ಬಂತು ಅಂದ್ರೆ ಅಂದ್ರೆ ಅಜ್ಜ ಏನ್ ಮೋಹನ್ ಲಾಲ್ ಇದ್ದಾನೆ, ಆತನ ಮಗ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನ ಮಾಡ್ತಾ ಇರ್ತಾನೆ. ಆತ ಸಾಕಷ್ಟು ಒಂದು ಆ ಗಿವ್ ಅಂಡ್ ಟೇಕ್ ಅನ್ನೋ ರೀತಿಯಲ್ಲಿ ವೇರ್ ಹೌಸಿಂಗ್ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಕಂಪನಿಗಳಿಗೆ ಲ್ಯಾಂಡ್ ಅನ್ನ ಕೊಡಿಸೋದಾಗೋದು, ಆ ರೀತಿಯಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಾ ಇರ್ತಾರೆ. ಮತ್ತೆ ಮೂಲತಃ ಚೆನ್ನೈಯಲ್ಲಿ ಕೂಡ ಇವ್ರದ್ದು ಆಸ್ತಿಯನ್ನ ಮಾರಿ ಆ ದುಡ್ಡನ್ನ ಆ ಬೆಂಗಳೂರಿನಲ್ಲಿ ಇಟ್ಕೊಂಡು ನಂತರ ಬೆಂಗಳೂರಿನಲ್ಲಿ ಪ್ರಾಪರ್ಟಿಯನ್ನ ಖರೀದಿ ಮಾಡೋದಕ್ಕೆ ಅಂತ ಪೊಲೀಸರ ಮುಂದೆ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅದರಿಂದ ಇನ್ನು ಕೆಲವೇ ತಿಂಗಳುಗಳಲ್ಲಿ ನಾವು ಪ್ರಾಪರ್ಟಿಯನ್ನು ಹುಡುಕಿ ಖರೀದಿ ಮಾಡಲಿಕ್ಕೆ ನಾವು ಅಮೌಂಟ್ ಅನ್ನ ಆ ಮನೆಯಲ್ಲಿ ಇಟ್ಟಿದ್ವಿ, ಆದ್ರಿಂದ ಈ ರೀತಿಯಾಗಿ ಘಟನೆ ಆಗಿದೆ ಅಂತ ಕೂಡ ಪೊಲೀಸರ ಮುಂದೆ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ಈ ಕಳ್ಳರಿಗೆ ಏನು ಇಬ್ರು ದಿಲೀಪ್ ಹಾಗೂ ಸುನಿಲ್ ಇದ್ದಾರೆ, ಅವರು ಕದಿಯಕ್ಕೆ ಅಂತ ಮನೇಲಿ ಯಾರು ಇಲ್ಲದ ವೇಳೆಯಲ್ಲಿ ಕದಿಯೋಣ ಅಂತ ಹೇಳಿ ಹೋಗಿ ಇವರು ಕೈ ಹಾಕೋದು ಕೇವಲ ಒಂದು ಲಕ್ಷನೋ ಐವತ್ತು ಸಾವಿರನೋ ಇರುತ್ತೆ ಅಂತ ಹೇಳಿ ಹೋಗಿ ಹಾಕಿದಾಗ ಅವ್ರಿಗೆ ಕಣ್ಣಿಗೆ ಬಿದ್ದಿದ್ದು ಮೂಟೆ ಮೂಟೆ, ಅಂದ್ರೆ ಎರಡು ಮೂಟೆಗಳಿರ್ತಕ್ಕಂಥ ಹಣ. ಅಂದ್ರೆ ಯಾವ ರೀತಿ ಹಂಚ್ಕೊಂಡಿರ್ತಾರೆ, ಒಂದು ಗುಡ್ಡೆ ವಂಶದ ರೀತಿಯಲ್ಲಿ ನಿನಗಿಷ್ಟು ನನಗಿಷ್ಟು ಅನ್ನೋ ರೀತಿಯಲ್ಲಿ ಹಂಚ್ಕೊಂಡಿರ್ತಾರೆ. ನಿಜಕ್ಕೂ ಕೂಡ ಇದು ಆಶ್ಚರ್ಯ ಸಂಗತಿ. ಯಾಕೆಂತ ಹೇಳಿದ್ರೆ ಅವರು ಎ ಒನ್ ಆರೋಪಿ ಏನಿದ್ದಾನೆ ಆತ ಲಾಯರ್ ಫೀಸು ಮತ್ತು ಮನೆಯ ಸಂಸಾರ ನಡ್ಸಕ್ಕೆ ಸಾಕಷ್ಟು ಒಂದು ಕಷ್ಟ ಇರೋದ್ರಿಂದ ಕಳ್ತನ ಮಾಡಿ ನಾವು ಒಂದು ಸೆಟ್ಲ್ ಆಗೋಣ ಅನ್ನೋ ರೀತಿಯಲ್ಲಿ ಹೋದಾಗ ಇವರಿಗೆ ಐಶ್ವರ್ಯನೇ ಒಲ್ದು ಬಂದಿದೆ ಅನ್ನೋ ರೀತಿಯಲ್ಲಿ ಆ ಹಣ ಸಿಕ್ಕಿರ್ತಕ್ಕಂಥದ್ದು.
ಅಲ್ಲ, ಆಕ್ಚುಲಿ ಮಂಜು ಅವ್ರದ್ದು ತಪ್ಪಲ್ವಾ, ಓನರ್ದು ಕೂಡ?
ಪೃಥ್ವಿ,
ಯಾಕೆಂದ್ರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣವನ್ನ ಮನೇಲಿ ಇಟ್ಕೊಳ್ಳಂಗಿಲ್ಲ ಅಂತ ರೂಲ್ಸೇ ಇದೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣವನ್ನು ಹೆಂಗ್ ಇಟ್ಕೊಂಡ್ರು ಅನ್ನುವಂತ ಪ್ರಶ್ನೆ ಕೂಡ ಬರುತ್ತೆ. ಬ್ಲಾಕ್ ಮನಿನಾ ಅಂತ ಕೂಡ ಪ್ರಶ್ನೆ ಬರುತ್ತೆ. ಯಾಕೆಂದ್ರೆ ನಾವು ಮೊನ್ನೆ ಮೊನ್ನೆ ಬಿ ಡಿ ಎ ಬ್ರೋಕರ್ಗಳ ಮನೆ ಮೇಲೆ ರೇಡ್ ಆದಂತಹ ಸಂದರ್ಭದಲ್ಲಿ ಬ್ಲಾಕ್ ಮನಿ ಸಿಕ್ತು, ಅದ್ ಸಿಕ್ತು, ಇದ್ ಸಿಕ್ತು ಅಂತೆಲ್ಲ ಕಂಪ್ಲೇಂಟ್ ದಾಖಲಾಗ್ತಾ ಇರುತ್ತಲ್ಲ, ಇದು ಹಂಗೆ ಆಗುತ್ತಲ್ವಾ?
ಖಂಡಿತವಾಗ್ಲೂ ಪೃಥ್ವಿ, ನೀವ್ ಹೇಳ್ತಾ ಇರೋದು ನಿಜ. ಅಂದ್ರೆ ಇಷ್ಟೊಂದು ಹಣವನ್ನ ಮನೇಲಿ ಇಟ್ಕೊಂಡ್ಬಾರ್ದು. ಆದ್ರೆ ಇವರೊಂದು ಪ್ರಾಪರ್ಟಿಯನ್ನ ಮಾರಿ ಹಣವನ್ನ ಮನೇಲಿ ಇಟ್ಕೊಂಡು ಬೆಂಗಳೂರಿನಲ್ಲಿ ಇನ್ನೊಂದು ಪ್ರಾಪರ್ಟಿ ತಗೊಳಕ್ಕೆ ಅಂತ ಹೇಳಿ ಹಣವನ್ನ ಇಟ್ಟಿದೆ ಅಂತ ಪೊಲೀಸರ ಮುಂದೆ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ಈಗ ಪೊಲೀಸರು ಅದನ್ನೇ ಹೇಳ್ತಾ ಇದ್ದಾರೆ. ಇದನ್ನ ಇವರು ನೇರವಾಗಿ ಮತ್ತೆ ನಾವು ವಾಪಸ್ ಏನು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಥವಾ ಯಾರು ದೂರುದಾರರಿದ್ದಾರೆ ಅವ್ರಿಗೆ ನಾವು ಹಿಂತಿರುಗ್ಸಕ್ಕಾಗಲ್ಲ. ಇದನ್ನ ನಾವು ಐ ಟಿಗೆ ಮಾಹಿತಿಯನ್ನ ಕೊಡ್ತೀವಿ. ಐ ಟಿಗೆ ಪ್ರಾಪರ್ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ಅದು ಎಲ್ಲಿಂದ ಬಂತು ಹಣ, ಎಲ್ಲಿ ಲ್ಯಾಂಡ್ ಅನ್ನ ಸೇಲ್ ಮಾಡಿದ್ರಿ, ಇದೆಲ್ಲ ಡಾಕ್ಯುಮೆಂಟ್ ಅನ್ನ ಕೊಟ್ಟು ನಂತರ ಅವರು ಹಣವನ್ನ ಪಡೆದುಕೊಳ್ಬಹುದು. ಅಲ್ಲಿವರೆಗೂ ಕೂಡ ನಾವು ಹಣವನ್ನ ನೇರವಾಗಿ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಇವರು ಪ್ರೆಸ್ ಮೀಟ್ ಮಾಡೋಕ್ಕಿಂತ ಮುಂಚೆನೂ ಕೂಡ ಕೋರ್ಟ್ ಆರ್ಡರ್ ಅನುಮತಿ ಕೊಡ್ಬೇಕು. ಯಾಕಂದ್ರೆ ಒಂದು ಕೋಟಿ ಹೆಚ್ಚಿಗೆ ಒಂದು ಡಿಸ್ಪ್ಲೇಗೆ ಇಡ್ತಾರೆ ಅಂದ್ರೆ ನಿಜಕ್ಕೂ ಕೂಡ ಕೋರ್ಟ್ ಸಹ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೋರ್ಟ್ ಆರ್ಡರ್ ಮುಖಾಂತರನೇ ಇಲ್ಲಿ ಒಂದು ಮಾಧ್ಯಮ ಒಂದು ಸುದ್ದಿಗೋಷ್ಠಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಜೊತೆಗೆ ಈ ಹಣವನ್ನ ಎಲ್ಲಿಂದ ಬಂತು, ಯಾಕೆ ಬಂತು ಅನ್ನೋದು ಕೂಡ ಫಿರ್ಯಾದದಾರರು ಪೊಲೀಸವ್ರಿಗೆ ಹತ್ರ ಹೇಳೋಕ್ಕಿಂತ ಮುಂಚೆನೂ ಅವರು ಐ ಟಿಯಲ್ಲೇ ಹೋಗಿ ಹೇಳಿಕೆಗಳನ್ನ ನೀಡಬೇಕು. ಮೋಹನ್ ಲಾಲ್ ಅಂತ ಯಾರು ಅಜ್ಜ ಇದ್ದಾನೆ ಮತ್ತೆ ಅವರ ಮಗ ಏನಿದ್ದಾನೆ ಅವರಿಬ್ರು ಒಂದು ಡಾಕ್ಯುಮೆಂಟ್ ಸಮೇತ ಹೋಗಿ I T ಮುಂದೆ ಕೊಟ್ಟು ನಂತರ ಈ ಹಣವನ್ನ ವಾಪಸ್ ಪಡ್ಕೊಬೇಕು. ಪೃಥ್ವಿ, ಇದು procedure.
ಓಕೆ, thank you Manju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಬೆಂಗಳೂರಿನಲ್ಲಿ ಇಬ್ಬರು ಖತರ್ನಾಕ್ ಕಳ್ಳರು ಸಿಕ್ಕಾಕೊಂಡಿರುವಂತದ್ದನ್ನ ಗಮನಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ಅವರ ಬಳಿ ಇದ್ದಂತಹ ಹಣ ಮತ್ತೆ ಚಿನ್ನಾಭರಣ ಎಲ್ಲವನ್ನು ಕೂಡ ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಬಟ್ ಗಮನಿಸ್ತಾ ಇದ್ದೀರಾ ಹೆಂಗ್ ನೇತಾಕಿದ್ದಾರೆ ಹಣವನ್ನ ಅನ್ನುವಂಥದ್ದು.
ಇದರಲ್ಲಿ ಮನೆ ಕಳ್ತನ ಏನೋ ವರದಿಯಾಗಿತ್ತು, ಅದನ್ನ ಒಂದು ವಾರದ ಒಳಗಡೆನೆ ಪತ್ತೆ ಮಾಡಿ ಆರೋಪಿಗಳನ್ನ ದಸ್ತಗಿರಿ ಮಾಡದಲ್ಲದೆ ಮನೆಯಿಂದ ಹೋದಂಥ ಅಪಾರ ಪ್ರಮಾಣದಲ್ಲಿ ಹಣ ಮತ್ತು ಬಂಗಾರದ ಆಭರಣಗಳನ್ನು ಕೂಡ ಜಪ್ತಿ ಮಾಡಲು ಅವರು ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಇಪ್ಪತ್ತೆಂಟು ಮಾರ್ಚರಂದು Kumaraswamy Layout ಅಲ್ಲಿ ಒಂದು ಮನೆಯಲ್ಲಿ ಕಳ್ತನ ಆಗತ್ತೆ. ಲಾಕ್ ಬ್ರೇಕ್ ಆಗಿ ಆ ಒಂದು ಕಳ್ತನ ಆಗಿರುತ್ತೆ. ಠಾಣೆಗೆ ಬಂದು ಕಂಪ್ಲೇಂಟನ್ನು ಕೊಡ್ತಾರೆ. ಕೂಡಲೇ A C P Shivakumar, inspector Shivakumar ಹಾಗೂ ಅವರ ಸ್ಥಾನೀಯ ಸಿಬ್ಬಂದಿರವರು ಒಂದು ತಂಡವನ್ನು ಮಾಡಿ ಇದ್ರ ಬಗ್ಗೆ ಸಾಕ್ಷ್ಯಾಧಾರನ ಕಲೆ ಹಾಕಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಅಪರಾಧವನ್ನು ಯಾರು ಮಾಡಿರ್ಬೋದು ಅಂತ ಸ್ವಲ್ಪ ಕ್ಲೂ ಸಿಗತ್ತೆ. ಆ ಕ್ಲೂವನ್ನು ಬೆನ್ನತ್ತಿ ಈ ತಂಡ ಇಬ್ಬರು ಆರೋಪಿಗಳನ್ನು ದಸ್ತಗಿರಿ ಮಾಡ್ತಾರೆ, ಸುನೀಲ್ ಕುಮಾರ್ ಮತ್ತೆ ದಿಲೀಪ್. ಹಾಗಾಗಿ ಇವರು ಪರಿಚಯ ಆಗ್ಬಿಟ್ಟು ಆಮೇಲೆ ಹೊರಗಡೆ ಬಂದಮೇಲೆ ಈ ರೀತಿ ಬೇರೆ ಬೇರೆ ಕಾರಣದಿಂದ ಇವರಿಗೇನು ಹಣದ ಒಂದು ಬೇಡಿಕೆ ಇತ್ತು, ಆ ಕಾರಣದಿಂದ ಇವರು ಮನೆ ಕಳ್ಳತನ ಪ್ರಾರಂಭ ಮಾಡ್ತಾರೆ. ಸೊ ಈ ದಸ್ತಗಿರಿ ಆದಮೇಲೆ ಇವರಿಂದ ಸುಮಾರು ಒಂದು one crore seventy six lakhs cash ಏನು ಮನೆಯಿಂದ ಕಳ್ತನ ಆಗಿತ್ತು ಅದನ್ನು ಜಪ್ತಿ ಮಾಡಿದ್ದಾರೆ ನಮ್ಮ ತಂಡದವರು. ಅದಲ್ಲದೆ ಹಂಡ್ರೆಡ್ ನೈಂಟಿ ಗ್ರಾಮ್ಸ್ ಚಿನ್ನದ ಆಭರಣಗಳನ್ನು.